ತಾಲೂಕಿನ ಜಂಗಟಿಹಾಳ್ ಗ್ರಾಮದಲ್ಲಿ ಹುಲ್ಲೋಳಿ ವಲಯದ ಪೋಷಣ್ ಅಭಿಯಾನ ಕಾರ್ಯಕ್ರಮವು ಅದ್ಭುತವಾಗಿ ಸಡಗರ ಸಂಭ್ರಮದಿಂದ ನಡೆಯಿತು ಈ ಕಾರ್ಯಕ್ರಮವನ್ನ ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿಗಳಾದ ಹೊಳೆಪ್ಪ ಎಚ್ ಇವರ ಅಧ್ಯಕ್ಷತೆಯಲ್ಲಿ ದೀಪ ಬೆಳಗುವುದರ ಮೂಲಕ ಪ್ರಾರಂಭವಾಯಿತು ಈ ಕಾರ್ಯಕ್ರಮದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಹಳ್ಳಿ ಸೊಗಡಿನ ನಾನಾ ತರಹದ ವೇಷ ಭೂಷಣದಲ್ಲಿ ನೋಡುಗರ ಕಣ್ಮನ ಸೆಳೆದರು ಮತ್ತು ಇದೇ ಸಮಯದಲ್ಲಿ ಗರ್ಭಿಣಿಯರಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನ ಕೂಡ ನೆರವೇರಿಸಲಾಯಿತು ನಿಜಕ್ಕೂ ಈ ಕಾರ್ಯಕ್ರಮವು ಸಡಗರ ಸಂಭ್ರಮದಿಂದ ಹಬ್ಬದ ವಾತಾವರಣದಂತೆ ಕಾಣ್ತಾ ಇತ್ತು ತರತರವಾದ ಅಡಿಗೆಗಳು ನಾನಾ ತರದ ಕಾಯಿಪಲ್ಲೆಗಳು ರಂಗೋಲಿಯಲ್ಲಿ ಮೂಡಿ ಬಂದಿರುವ ಬಾನಂತಿಯರ ಚಿತ್ರವು ಇನ್ನೂ ಅನೇಕ ಚಿತ್ರಗಳು ನೋಡುಗರ ಕಣ್ಮನ ಸಲೀತಾ ಇದ್ವು ಈ ಕಾರ್ಯಕ್ರಮದಲ್ಲಿ ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿಗಳಾದ ಹೊಳೆಪ್ಪ ಎಚ್ ಅವರು ಮಾತನಾಡಿ ಮಕ್ಕಳ ಮತ್ತು ತಾಯಂದಿರ ಆರೋಗ್ಯದ ಬಗ್ಗೆ ನೆರೆತಿದ್ದವರಿಗೆ ತಿದ್ದವರಿಗೆ ತಿಳಿ ಹೇಳಿದ್ರು ಮಕ್ಕಳ ಸಂರಕ್ಷಣೆ ಗರ್ಭಿಣಿಯರ ಸಂರಕ್ಷಣೆ ತಾಯಂದಿರ ಆರೈಕೆ ಎಲ್ಲವನ್ನು ಯಾವ ರೀತಿ ಮಾಡಬೇಕು ಯಾವ ರೀತಿ ನಮ್ಮಲ್ಲಿ ಆಗುವಂತ ರಕ್ತಹೀನತೆಯನ್ನ ತಡೆಗಟ್ಟಬೇಕು ಎಂಬುದರ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ರು ನಂತರ ಮಾತನಾಡಿದ ಸಹಾಯಕ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾದ ಮಾತನಾಡಿ ನೈಸರ್ಗಿಕವಾಗಿ ಸಿಗುವಂತಹ ತರಕಾರಿಗಳನ್ನ ಅತಿ ಹೆಚ್ಚಾಗಿ ಉಪಯೋಗ ಮಾಡಿ ಮತ್ತು ಬೆಳಗಿನ ಜಾವ ಸಿಗುವ ಶುದ್ಧವಾದ ಗಾಳಿ ಸೂರ್ಯನ ಕಿರಣಗಳನ್ನ ತೆಗೆದುಕೊಂಡು ಆರೋಗ್ಯವಂತರಾಗಿ ಜೀವಿಸಿ ಎಂದು ಹೇಳಿದರು ತದನಂತರ ಮಾತನಾಡಿದ ವೈದ್ಯಾಧಿಕಾರಿಗಳಾದ ಲಕ್ಷ್ಮಿ ಮರಡಿ ಅವರು ಮಾತನಾಡಿ ನಮ್ಮ ಸುತ್ತಮುತ್ತಲಿನ ತೋಟಗಳಲ್ಲಿ ಸಿಗುವಂತಹ ತರಕಾರಿಗಳನ್ನ ಧಾನ್ಯಗಳನ್ನ ಸೇವನೆ ಮಾಡೋದಾದ್ರೆ ನಮಗೆ ಆರೋಗ್ಯ ಸಿಗುತ್ತದೆ ಹೆಚ್ಚಿನದಾಗಿ ನಮ್ಮ ಸುತ್ತಮುತ್ತ ತರಕಾರಿಗಳಿಂದ ನಮಗೆ ಹೆಚ್ಚಿನ ಪೌಷ್ಟಿಕಾಂಶ ದೊರೆಯುತ್ತದೆ ಎಂದು ಹೇಳಿದರು ಒಟ್ಟಾರೆಯಲ್ಲಿ ರಾಷ್ಟ್ರೀಯ ಪೌಷ್ಟಿಕ ಅಭಿಯಾನವು ಜನರ ಮನಮನದಲ್ಲಿಯೂ ಆರೋಗ್ಯದ ಬಗ್ಗೆ ಅರಿವು ಮೂಡಿಸುವುದರ ಕುರಿತಾಗಿ ಬಹಳ ಸುಂದರವಾಗಿ ನಡೆಯಿತು ಈ ಕಾರ್ಯಕ್ರಮದಲ್ಲಿ ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿಗಳಾದ ಹೊಳೆಪ್ಪ ಎಚ್ ಸಹಾಯಕ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾದ ನಾಗಲೋಟಿಸ್ ಹಿರಿಯ ಮೇಲ್ವಿಚಾರಕರಾದ ಸುರೇಖಾ ಪಾಟೀಲ್ ಮತ್ತು ಎಂಕನ ಮರಡಿ ವೈದ್ಯಾಧಿಕಾರಿಗಳಾದ ಲಕ್ಷ್ಮಿ ಮರಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮದ್ದುಮ್ ಅವರು ಮತ್ತು ಈ ಕಾರ್ಯಕ್ರಮದ ವಂದನಾರ್ಪಣೆ ಮಾಡಿದ ವಲಯದ ಮೇಲ್ವಿಚಾರಕರಾದ ವೈಎಲ್ ಮುಖನ್ ಅವರ್ ನಿರೂಪಣೆ ಮಾಡಿದ ಗೋದಾವರಿ ರಾಜಾಪುರಿ ಎನ್ ಬಿ ತಲ್ವಾರ್ ಶೋಭಾ ಬಸ್ತವಾಡೆ ಮುಲ್ಲಾ ಹಾಗೂ ಎಲ್ಲ ಅಂಗನವಾಡಿಯ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಗ್ರಾಮಸ್ಥರು ಕೂಡ ಉಪಸ್ಥಿತರಿದ್ದರು వరధికారులు శివనంబిఎం ఆర్ఎన్ న్యూస్ హుకేరి